ಮೇ ಎರಡು ಸಾವಿರದ ಇಪ್ಪತ್ತೈದು ಸಂಖ್ಯಾಶಾಸ್ತ್ರ ಭವಿಷ್ಯಕ್ಕೆ ಎಲ್ಲರಿಗೂ ಸ್ವಾಗತ. ನಮಸ್ಕಾರ ವೀಕ್ಷಕರೇ. ಹೊಸ ತಿಂಗಳು, ಹೊಸ ಆಶಯಗಳು, ಹೊಸ ಸಾಧ್ಯತೆಗಳು. ಮೊದಲಿಗೆ ಮೇ ಒಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನದ ಶುಭಾಶಯಗಳು. ನಮ್ಮ ಸಮಾಜದ ಬೆಳವಣಿಗೆಯಲ್ಲಿ ಬೆವರು ಸುರಿಸಿ ದುಡಿಯುವ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯ, ಸಮೃದ್ಧಿ, ಯಶಸ್ಸು ಹಾಗೂ ಸಂತಸದ ಸಂಬಂಧಗಳು ಸದಾ ನಿಮ್ಮ ಜೊತೆಯಲ್ಲಿರಲಿ ಎಂದು ಹಾರೈಸುತ್ತೇನೆ. ಈ ಬಾರಿಯ ಸಂಖ್ಯಾಶಾಸ್ತ್ರದ ಈ ಮಾಸ ಭವಿಷ್ಯವನ್ನು ನಿಮಗಾಗಿ ಅರ್ಪಿಸ್ತಿದ್ದೇನೆ. ನಿಮ್ಮ ಜೀವನಕ್ಕೆ ಪ್ರಭಾವ ಬೀರುವ ಸಂಖ್ಯೆಗಳೇ ನಿಮ್ಮ ಶಕ್ತಿಯ ಮೂಲ. ಈ ತಿಂಗಳ ಆರ್ಥಿಕ, ವೈಯಕ್ತಿಕ, ವೃತ್ತಿಯ ಬದಲಾವಣೆಗಳನ್ನು ತಿದ್ದಿಕೊಳ್ಳಲು ಸರಳ ಪರಿಹಾರಗಳು ಕೂಡ ಸಿಗತ್ತೆ. Anandasutra ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತ ವೀಕ್ಷಕರೇ. ನಿಮ್ಮ ಬೆಳಕನ್ನು ಇನ್ನಷ್ಟು ಹೊಳೆಯಿಸಲು, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ನಾವು ನಿಮ್ಮೊಂದಿಗಿದ್ದೇವೆ.
ಈ ತಿಂಗಳು ನಿಮ್ಮ ಸಂಖ್ಯಾಶಾಸ್ತ್ರ ಭವಿಷ್ಯ ಹೇಗಿದೆ? ನಿಮ್ಮ ಎನರ್ಜಿ, ನಿಮ್ಮ ಅವಕಾಶಗಳು ಮತ್ತು ನಿಮ್ಮ ಮುಂದೆ ಬರುವ ಚಿಂತನೆಗಳೆಲ್ಲ ಹೇಗಿದೆ? ನೀವು ನಿಮ್ಮ ಬದಲಾವಣೆಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದೀರಾ? ಈ ತಿಂಗಳು ಯಾವುದೇ ಒತ್ತಡವಿಲ್ಲದೆ ಸರಳ ಪರಿಹಾರಗಳೊಂದಿಗೆ ನೀವು ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ಜೀವನವನ್ನು ಮತ್ತಷ್ಟು ಪ್ರಭಾವಶಾಲಿಯಾಗಿ ರೂಪಿಸೋಕೆ ನಿಮ್ಮ ಲಕ್ಕಿ ಕಲರ್ ಹಾಗೂ ಲಕ್ಕಿ ದಿನವನ್ನು ಈ ವಿಡಿಯೋದ ಕೊನೆಯಲ್ಲಿ ಸ್ಪೆಷಲ್ ಟಿಪ್ಸ್ ಆಗಿ ಕೊಟ್ಟಿದ್ದೇವೆ, ಮಿಸ್ ಮಾಡ್ಕೋಬೇಡಿ. ನಿಮಗಾಗಿ ಪ್ರತಿಯೊಂದು ಸಂಖ್ಯೆಗೆ ಆಳವಾದ ವಿಶ್ಲೇಷಣೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಚಲೋ ಶುರು ಮಾಡೋಣ. ಒಂಬತ್ತು, ಹದಿನೆಂಟು, ಇಪ್ಪತ್ತೇಳು ಈ ಸಂಖ್ಯೆಯಲ್ಲಿ ಏನಾದರೂ ನೀವು ಜನಿಸಿದ್ದೀರಾ? ತಪ್ಪದೇ ಈ ವಿಡಿಯೋ ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಯಶಸ್ಸು ಕಾಣಿ.
ಮೇ ತಿಂಗಳ ಸಾಮಾನ್ಯ ಶಕ್ತಿ ಪ್ರವಾಹ ಮತ್ತು ಮಾರ್ಗದರ್ಶನವನ್ನು ನೋಡೋದಾದರೆ, ಮಂಗಳ ಗ್ರಹದ ಶಕ್ತಿ ಈ ತಿಂಗಳು ಹೆಚ್ಚು ಕ್ರಿಯಾಶೀಲವಾಗಿರುತ್ತೆ. ನಿಮ್ಮ ನಿರ್ಧಾರಗಳಲ್ಲಿ ಉರಿಗೊಳ್ಳದಂತೆ ತಾಳ್ಮೆ ಬಳಸಿದರೆ ಯಶಸ್ಸು ಗ್ಯಾರಂಟಿ. ಬಲಪೂರ್ವಕವಾದ ಕೆಲಸ, ಸ್ಪೋರ್ಟ್ಸ್, ಅಧಿಕಾರ ಅಥವಾ ತಾಂತ್ರಿಕ ಕ್ಷೇತ್ರಗಳಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಇನ್ನು ಆರೋಗ್ಯದ ವಿಷಯ ಅಂತ ಬಂದರೆ ಈ ತಿಂಗಳು ಸ್ವಲ್ಪ ತಲೆನೋವು, ಹೃದಯದ ಬಡಿತ ಹೆಚ್ಚಾಗುತ್ತೆ ಮತ್ತು ರಕ್ತದೊತ್ತಡ ಸಮಸ್ಯೆಗಳಿಂದ ನೀವು ಹುಷಾರಾಗಿರ್ಬೇಕಾಗತ್ತೆ. ಯಾವುದೇ ರೀತಿ ಸಣ್ಣ ಸಮಸ್ಯೆ ಬಂದ್ರೂ ಅದನ್ನು ತುಂಬ ದೊಡ್ಡದಾಗೋವರೆಗೂ ಬಿಡೋದಕ್ಕೆ ಹೋಗಬೇಡಿ. ಸಣ್ಣ ಸಣ್ಣ ಸಮಸ್ಯೆಗಳಿಗೆ ಸಣ್ಣ ಸಣ್ಣದು ಇರುವಾಗಲೇ ಪರಿಹಾರ ಮಾಡ್ಕೊಳ್ಳೋದು ಉತ್ತಮ. ಬೆಳ್ಳುಳ್ಳಿ, ಬಿಲ್ವಪತ್ರದ ಕಷಾಯ ಮತ್ತು ಧ್ಯಾನ ನಿಮ್ಮ ಒಂದು ಆರೋಗ್ಯದ ಸಮಸ್ಯೆಗೆ ಪರಿಹಾರವಾಗಿರುತ್ತೆ. ಇನ್ನು ವಿದ್ಯೆ ಹೇಗಿರುತ್ತಪ್ಪ ವಿದ್ಯಾರ್ಥಿಗಳಿಗೆ ಅಂತ ನೋಡೋದಾದರೆ, ಈ ತಿಂಗಳು ಯಾರಾದರೂ ಹೊಸದಾಗಿ ಅಡ್ಮಿಷನ್ಸ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥವ್ರು ಸ್ಪೋರ್ಟ್ಸ್ ಅಥವಾ ಸೈನಿಕ್ ಅಥವಾ ಡಿಸಿಪ್ಲಿನ್ ಇರುವಂತಹ ಶಾಲೆಗಳನ್ನು ಹುಡುಕಿ ಅವರಿಗೆ ಅಂಥ ಒಂದು ಶಾಲೆಗಳಲ್ಲಿ ಅಡ್ಮಿಷನ್ಸ್ ಮಾಡಿಸೋದು ಉತ್ತಮವಾಗಿರುತ್ತೆ.
ಅಂದರೆ ಈ ದಿನಾಂಕದಲ್ಲಿ ಜನಿಸಿದವರಿಗೆ ಈ ರೀತಿಯಾಗಿ ಇರುವಂತಹ ಶಾಲೆಗಳಲ್ಲಿ ಕಳಿಸಿದ್ರೆ ಅವರ ಒಂದು ಮುಂದಿನ ಅಂದರೆ ಇಪ್ಪತ್ತು ವರ್ಷದ ನಂತರ ಅವರು ಜೀವಿಸುವ ಒಂದು ಜೀವನ ಶೈಲಿಗೆ, ಅವರು ಮಾಡುವಂತಹ ಕೆಲಸಕ್ಕೆ ಇದು ಸಪೋರ್ಟ್ ಸಿಸ್ಟಮ್ ಆಗಿರುತ್ತೆ, ಬೇಸಿಕ್ ಫೌಂಡೇಶನ್ ಆಗಿರುತ್ತೆ. ಸೊ ಆದಷ್ಟು ನೋಡಿ ಚೆಕ್ ಮಾಡಿಬಿಟ್ಟು ಅಡ್ಮಿಷನ್ ಮಾಡಿಸಿ. ಆಕಸ್ಮಿಕವಾಗಿ ನಿಧಾನವಾದಂತಹ ತೊಡಕುಗಳಿರ್ತವೆ, ಆದರೆ ಮತ್ತೆ ಬೌನ್ಸ್ ಬ್ಯಾಕ್ ಆಗುವಂತಹ ವಿದ್ಯಾರ್ಥಿಗಳು ಕೂಡ ಇದ್ದಾರೆ. ಏನೋ ಸಣ್ಣ ಪುಟ್ಟ ತೊಂದರೆ ಆಗಿದ ತಕ್ಷಣ ಅಲ್ಲಿಗೆ ನಿಲ್ಲಿಸ್ಬಿಡೋದಿಲ್ಲ. ಯಾವುದೋ ಒಂದು ಕೋರ್ಸ್ ಆಗಲಿ, ಯಾವುದೋ ಒಂದು ಎಕ್ಸಾಮಲ್ಲಿ ಒಂದು ಸಬ್ಜೆಕ್ಟ್ ಬ್ಯಾಕ್ಲಾಗ್ ಆದ್ರೂ ಸಹ ಅಲ್ಲಿಗೆ ನಿಲ್ಲಿಸಬೇಡಿ. ಧೈರ್ಯ ತಗೊಂಡು ವಾಪಸ್ ಬನ್ನಿ. ನಿಮ್ಮ ಒಂದು ಶಕ್ತಿನೇ ಬೇರೆ ಇದೆ. ನಿಮ್ಮ ಒಂದು ಶಕ್ತಿಯಲ್ಲಿ ನೀವೇನೆಲ್ಲ ಮಾಡ್ಬೋದು ಅಂದರೆ, ನೀವು ವಾಪಸ್ ಬಂದು ನೀವು ಇನ್ನೊಂದು ಹೆಜ್ಜೆ ಇಟ್ಟಾಗಲೇ ನಿಮ್ಗೆ ಅದು ಗೊತ್ತಾಗುತ್ತೆ, ಓ ನನಗೆ ಇಷ್ಟೆಲ್ಲ ಬುದ್ಧಿ ಇದೆ, ನಾನು ಇಷ್ಟೆಲ್ಲ ಮಾಡುವಂತಹ ಶಕ್ತಿ ಇದೆ, ದೇವರು ನನಗೆ ಇಷ್ಟೊಂದೆಲ್ಲ ಸಹಾಯ ಮಾಡ್ತಾಯಿದ್ದಾರೆ, ಸಪೋರ್ಟ್ ಮಾಡ್ತಾಯಿದ್ದಾರೆ ಅನ್ನೋದು ನಿಮಗೆ ಅರಿವಾಗತ್ತೆ. ಇನ್ನು ಉದ್ಯೋಗ ಅಂತ ನೋಡೋದಾದರೆ police, automobile, sports, trainers, fitness ಅಥವಾ ರಕ್ಷಣಾ ಸೇವಾ ಉದ್ಯೋಗಗಳಿಗೆ ಉತ್ತಮವಾದ ತಿಂಗಳು ಅಂತ ಹೇಳ್ಬೋದು. ನೀವು ಆದಷ್ಟು ನೀವು ಮಾಡುವಂತಹ ಕೆಲಸಗಳ ಮೇಲೆ ಫೋಕಸ್ನ ಮಾಡಿ. ಇನ್ನು ವ್ಯವಹಾರ ಮಾಡ್ತಿರುವಂಥವರು ಹೊಸ ಮಾರುಕಟ್ಟೆಗೆ ಹೋಗುವಂತಹ ಒಳ್ಳೆಯ ಸಮಯ ಇದಾಗಿದೆ. ಆದಾಯ ಹೆಚ್ಚಾಗಿರುತ್ತೆ, ಆದರೆ ಖರ್ಚು ಕೂಡ ನಿಮ್ಮನ್ನೇ ಹುಡ್ಕೊಂಡು ಬರುತ್ತೆ. ಸೊ ನೀವು ಬಜೆಟ್ ಪ್ಲಾನಿಂಗ್ ಮಾಡಿರಬೇಕು. ಸಣ್ಣ ಪುಟ್ಟ ಲಾಭದಿಂದ ಬಂದಿರುವ ಹಣವನ್ನು ನೀವು ಇನ್ನು ಕೆಲವು ತಿಂಗಳುಗಳ ನಂತರ ಮಾಡುವಂತಹ ಹೂಡಿಕೆಯ ಬಗ್ಗೆ ನೀವು ಪ್ಲ್ಯಾನ್ ಮಾಡಿರಬೇಕು. ಈಗ ಬಂದಿರೋ ಲಾಭದಲ್ಲಿ ನೀವು ಹೂಡಿಕೆ ಬಗ್ಗೆ ಪ್ಲ್ಯಾನ್ ಮಾಡಿದರೆ ಹತ್ತು ವರ್ಷ ಬಿಟ್ಟು ನಿಮಗೆ ಒಳ್ಳೆ ರಿಟರ್ನ್ಸ್ನ ತಂದು ಕೊಡುತ್ತೆ. ಇನ್ನು ಕುಟುಂಬ ಸಂಬಂಧ ಅಂತ ನೋಡೋದಾದರೆ ತೀರ್ಪಿನ ಮಾತಿನ ಅವಶ್ಯಕತೆ ಇಲ್ಲ. ಅಂದರೆ ನೀವು ಇನ್ನೊಬ್ರನ್ನ ಸಡನ್ನಾಗಿ ಜಡ್ಜ್ಮೆಂಟಲ್ಲಾಗಿ ವರ್ಡ್ಸ್ನ ಬಿಡಬಾರ್ದು. ನೀವು ಅವ್ರನ್ನ ಜಡ್ಜ್ ಮಾಡೋ ರೀತಿಯಾಗಿ ನೀವು ಮಾತಾಡಿಸಿದ್ರೆ ನಿಮ್ಮ ಒಂದು ಸಂಬಂಧಗಳಲ್ಲಿ ಬಿರುಕು ಆಗುವ ಸಾಧ್ಯತೆ ಇದೆ. ನಿಮ್ಮ ಒಂದು ಮಾತುಗಳಿಂದ ಅವರಿಗೆ ಕಿರಿಕಿರಿ ಆಗುತ್ತೆ. ಸೊ ಈ ಎರಡು ವಿಷಯದಲ್ಲಿ ಆದಷ್ಟು ಗಮನ ಹರಿಸಿ. ನೀವು ಶಾಂತಿಪೂರ್ಣ ಮಾತುಗಳಿಂದ ಇದ್ದರೆ ಮಾತ್ರ ನಿಮ್ಮ ಪ್ರೀತಿ ಪಾತ್ರರಲ್ಲಿ ಸಂಬಂಧನ ಗಟ್ಟಿಯಾಗೋಕ್ಕೆ, ಇನ್ನೂ ಚೆನ್ನಾಗಿ ನೀವು ಜೀವನ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಪಾಲುದಾರ ಸಂಬಂಧದಲ್ಲಿ ಸತ್ಯ ಮತ್ತು ಸ್ಪಷ್ಟತೆಯನ್ನು ನೀವು ಬೆಳೆಸ್ಕೋಬೇಕಾಗತ್ತೆ. ಈ ಜಾಯಿಂಟ್ ಫ್ಯಾಮಿಲಿ ಇರೋವಂಥವ್ರು ಆದಷ್ಟು ನಿಮ್ಮ ಮಾತುಗಳ ಕಡೆ ಗಮನ ಹರಿಸಿ, ಹಿಡಿತವನ್ನು ಇಟ್ಕೊಳ್ಳಿ. ಸಡನ್ನಾಗಿ ಒಬ್ರು ಏನೋ ಅಂದರು ಅಂದ ತಕ್ಷಣಕ್ಕೆ ನೀವು ಸಡನ್ನಾಗಿ ಏನೋ ಒಂದು ಮಾತಾಡಿ ಹೋಗ್ಬಿಡ್ಬಾರ್ದು. ಆ ಕ್ಷಣಕ್ಕೆ ನೀವು ಅಂದುಬಿಡ್ತೀರಾ, ಅಂದಿರೋ ಮಾತನ್ನು ಅವ್ರು ಅರ್ಗಿಸ್ಕೊಂಡು ಅವ್ರು ಅರ್ಥ ಮಾಡ್ಕೊಳೋ ರೀತಿಯೇ ಬೇರೆ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮಾತಿನ ಮೇಲೆ ಹಿಡಿತವನ್ನು ಇಟ್ಕೊಳ್ಳಿ. ಇನ್ನು ಸಂಪತ್ತು ಹೇಗಿರುತ್ತೆ, ಈ ತಿಂಗಳ ಧನಯೋಗ ಕಾರಕ ಹೇಗಿರುತ್ತೆ ಅಂತ ನೋಡೋದಾದರೆ, ಆರ್ಥಿಕ ಸ್ವಾತಂತ್ರ್ಯ ನಿಮ್ಮ ಉದ್ದೇಶವಾಗಿರಬೇಕು. ಹಾಗಂತ ಇನ್ನೊಬ್ರಿಗೆ ಕೆಲಸದ ಒತ್ತಡವನ್ನು ಕೊಡುವ ಹಾಗೆ ಇರಬಾರ್ದು. ಈ ತಿಂಗಳು ಖರ್ಚು ನಿಯಂತ್ರಣ ಮಹತ್ವದ ವಿಷಯವಾಗಿರುತ್ತೆ. ಸಣ್ಣ ಪುಟ್ಟ ಹೂಡಿಕೆಗಳು ಮುಂದೆ ಲಾಭ ತರುತ್ತವೆ. ಆಗಲೇ ಹೇಳ್ದಾಗೆ ನೀವು ಈಗ ಪ್ಲ್ಯಾನ್ ಮಾಡುವಂತಹ ಇನ್ವೆಸ್ಟ್ಮೆಂಟ್ಸು ಕೆಲವು ವರ್ಷಗಳ ನಂತರ ನಿಮಗೆ ಒಳ್ಳೆ ರಿಟರ್ನ್ಸ್, ಒಳ್ಳೆ ಪ್ರಾಫಿಟ್ಸ್ನ ತಂದುಕೊಡುತ್ತೆ. ಇನ್ನು ಯಾವುದಾದ್ರೂ ಪ್ರಾಪರ್ಟಿ ಪರ್ಚೇಸ್ ಮಾಡೋಕ್ಕೆ ಯಾರಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಆದಷ್ಟು ಡಾಕ್ಯುಮೆಂಟ್ಸ್ನ ಇನ್ ಡೀಟೇಲಾಗಿ ಚೆಕ್ ಮಾಡಿ, ಸುತ್ತಮುತ್ತ ಜಾಗಗಳು ಹೇಗಿದ್ದಾವೆ ಅದ್ರ ಬಗ್ಗೆನೂ ಡೀಟೇಲ್ಸ್ ತೊಗೊಳ್ಳಿ. ಪ್ರತಿಯೊಂದು ಗೌರ್ಮೆಂಟ್ ಅಪ್ರೂವಲ್ಲ ಹೇಗೆ, ಏನು ಸರ್ವೆ ಹೇಗಿದೆ, ಪ್ರತಿಯೊಂದನ್ನು ನೀವು ಕೂಲಂಕುಷವಾಗಿ ವಿಶೇ ವಿಶ್ಲೇಷಿಸಿ ನಿರ್ಧಾರವನ್ನು ತಗೊಳ್ಬೇಕಾಗತ್ತೆ. ಅಂದರೆ ನಿಮ್ಮ ಪರಿಶ್ರಮ ಇದರಲ್ಲಿ ಬಹಳಷ್ಟು ಇರಬೇಕು. ಯಾರಿಗೋ ಒಬ್ರಿಗೆ ಹೇಳಿದ್ದೀನಿ ಅವ್ರು ನೋಡ್ಕೋತಾರೆ ಅಂತ ನೀವು ಕೈ ಕಟ್ಕೊಂಡು ಸುಮ್ಮನೆ ಕೂರಬಾರ್ದು. ಅಥವಾ ನಿಮ್ಮ ಒಂದು ಕೆಲಸಗಳಲ್ಲಿ ನೀವು ಬ್ಯುಸಿ ಆಗಿಬಿಟ್ರೆ ನೀವು ಅದರಿಂದ ಬರುವಂತಹ ನಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಸೊ ಆದಷ್ಟು ನಿಮ್ಮ ಒಂದು ಪ್ರಾಪರ್ಟಿ ನೀವೇನಾದರೂ ಪರ್ಚೇಸ್ ಮಾಡಬೇಕಂತ ಇದ್ದರೆ ನೀವೇ ಮುಂದುವರೆದು ನೀವೇ ಮುತುವರ್ಜಿಯಿಂದ ವಹಿಸಿ ಗಮನ ಹರಿಸ್ಬೇಕಾಗತ್ತೆ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ತಿಂಗಳ ಒಂದು masa bhavishya ಇದಾಗಿತ್ತು. ಆರಾಮದಾಯಕವಾಗಿರೋದಕ್ಕೆ, ಇನ್ನೂ ಶುಭ ಫಲಗಳನ್ನು ಅಪೇಕ್ಷಿಸೋದಕ್ಕೆ, ಬರುವಂತಹ ಅಡ್ಡಿ ಆತಂಕಗಳನ್ನು ಸ್ವಲ್ಪನಾದರೂ ಕಡಿಮೆ ಮಾಡೋದಕ್ಕೆ ನೀವು ಏನು ಪರಿಹಾರ ಮಾಡ್ಕೋಬೇಕು ಅಂದರೆ, ಮಂಗಳವಾರದೊತ್ತು ಅನ್ನ ಅಥವಾ ಉಪ್ಪನ್ನು ದಾನ ಮಾಡಬೇಕಾಗತ್ತೆ. ಹಾಗೆ ನೀವು ಸೇವಿಸದೇ ಇರುವಂತಹ ಹಣ್ಣುಗಳನ್ನು ದಾನ ಮಾಡಿ. ದೇವಸ್ಥಾನದಲ್ಲಿ ಇರುವಂಥವ್ರಿಗೆ, ಅಂದರೆ ದೇವಸ್ಥಾನದ ಹತ್ರ ಯಾರಾದರೂ ಅವಶ್ಯಕತೆ ಇರುವಂತಹ ವ್ಯಕ್ತಿಗಳಿರ್ತಾರಲ್ಲ, ಅವರಿಗಾದರೂ ಕೊಡ್ಬೋದು. ಆಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಇಂಥ ಕಡೆ ಹೋಗಾದರೂ ಕೊಡ್ಬೋದು. ನಿಮ್ಗೆ ಎಲ್ಲಿ ಅನುಕೂಲ ಇರುತ್ತೆ ಅಂಥವ್ರು ಅದು ಕೊಡ್ಬೋದು. ಅಥವಾ ನಿಮ್ಮ ಒಂದು ಆಫೀಸ್ಗಳಲ್ಲಿ ಯಾರಾದರೂ ಲೇಬರ್ಸ್ ಇರ್ತಾರಲ್ಲ, ಅಂಥವ್ರಿಗೂ ನೀವು ಕೊಡ್ಬೋದು, ಅವರು ಖುಷಿಯಾಗ್ತಾರೆ. ಹಾಗೆ ಒಂದು ಹೊತ್ತು ಉಪವಾಸವನ್ನು ಮಾಡಿ, ಅಂದರೆ ಒಂದು ಹೊತ್ತು ನೀವು ಊಟವನ್ನು ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಧ್ಯಾನವನ್ನು ಮಾಡಿ. ಇದರಿಂದ ನಿಮ್ಮ ಹೊಟ್ಟೆನೂ ಶುದ್ಧಿಯಾಗತ್ತೆ, ನಿಮ್ಮ ಮನಸ್ಸು ಶಾಂತವಾಗುತ್ತೆ, ಆರೋಗ್ಯವೇ ಭಾಗ್ಯ ಅಲ್ವಾ. ಇನ್ನು ಅನುಕೂಲ ಇರುವಂತಹವರು ಬೆಳ್ಳಿ ದೀಪವನ್ನು ಹಚ್ಚಿ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಒಳ್ಳೆಯ ಶುಭ ಫಲ ಅಂತ ಹೇಳ್ಬೋದು. ಈ ಕೊಡುವಂಥ ಮಂತ್ರ ಎಲ್ಲರೂ ಬಳಸ್ಬೋದು. ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಈ ಒಂದು ಮಂತ್ರವನ್ನು ಒಂಬತ್ತು ಬಾರಿ ಉಚ್ಚರಿಸಿ, ಬೆಳಗ್ಗೆ ಅಥವಾ ಸಂಜೆ ನಿಮಗೆ ಅನುಕೂಲವಾದಂತಹ ಸಮಯದಲ್ಲಿ ಒಂಬತ್ತು ಬಾರಿ ಪಠಿಸಬೇಕಾಗತ್ತೆ. ಮಕ್ಕಳಾಗಲಿ ದೊಡ್ಡವರಾಗಲಿ, ಈ ಜನ್ಮದಲ್ಲಿ ಹುಟ್ಟಿರುವಂಥವರು, ಅಂದರೆ ಈ ದಿನಾಂಕಗಳಲ್ಲಿ ಇರುವಂಥವರು ಯಾರಾದರೂ ಪಠಿಸ್ಬೋದು. ಅಂದರೆ ಮಂಗಳ ದೇವನ ಒಂದು ಅನುಗ್ರಹಕ್ಕಾಗಿ ಈ ಒಂದು ಮಂತ್ರವನ್ನು ನೀಡಲಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಹೇಗಿತ್ತು ಪರಿಹಾರಗಳು ಅಂತೇಳಿ. ಸುಲಭ ಪರಿಹಾರಗಳನ್ನೇ ಹೇಳ್ತೀವಿ. ಆದಷ್ಟು ನಿಮಗೆ ತೊಂದರೆ ಕೊಡುವಂಥ ಪರಿಹಾರಗಳು, ಹೆಚ್ಚು ಖರ್ಚು ಮಾಡುವಂತಹ ಪರಿಹಾರಗಳೇನಿರಲ್ಲ. ಸುಲಭ ರೀತಿಯಾಗಿ ನಿಮ್ಮ ಮನೆಯಲ್ಲೇ ಕುಳಿತು ಮಾಡುವಂತಹದ್ದು. ಏನು ದೇವಸ್ಥಾನಕ್ಕೊಂದು ಹೋಗಬೇಕಾಗತ್ತೆ, ಹೋಗಿ ಬಂದರೆ ನಿಮಗೆ ಒಳ್ಳೇದಲ್ವ, ಆರೋಗ್ಯಕ್ಕೂ ಒಳ್ಳೆಯದು.
ಹೊರ್ಗಡೆ ಗಾಳಿ ವಾತಾವರಣ ನೋಡ್ದಂಗೆ ಆಗುತ್ತೆ. ಬೇರೆಯವರು ಜನ ಹೇಗಿರ್ತಾರೆ, ಅವ್ರ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದು ಸಹ ನಿಮ್ಗೆ ಅರ್ಥ ಆಗುತ್ತೆ. ಆವಾಗ ನೀವು ಅನ್ಕೋಬೇಕು, ನನ್ನ ಜೀವನ ಇಷ್ಟು ಮಟ್ಟಿಗೆ ಒಳ್ಳೆ ರೀತಿಯಾಗಿರೋದಕ್ಕೆ ಧನ್ಯವಾದ ದೇವರೇ ಅಂತ ನೀವು ದೇವರಿಗೆ thanks ಗಿವಿಂಗ್ನ ಮಾಡಬೇಕಾಗತ್ತೆ. ಇನ್ನು ಈ ತಿಂಗಳ ಒಂದು ಬೆಸ್ಟ್ ಅಫರ್ಮೇಷನ್ ಏನಪ್ಪ ಅಂದರೆ, ನಾನು ನನ್ನ ಶಕ್ತಿಯನ್ನು, ಧೈರ್ಯವನ್ನು, ಸಂಪತ್ತಿನ ಮಾರ್ಗಗಳನ್ನು ಜಾಗೃತವಾಗಿಯೇ ಉಪಯೋಗಿಸುತ್ತೇನೆ, ನನ್ನ ಶ್ರಮ ಸಾರ್ಥಕವಾಗುತ್ತದೆ ಅಂತ ಈ ಒಂದು ಅಫರ್ಮೇಷನ್ನ ನೀವು ಬೆಳಗ್ಗೆ ಎದ್ದು ಹೇಳ್ಕೊಂಡು ಹೋಗಿ. ಈ ಒಂದು ಅಫರ್ಮೇಷನ್ನ ನೀವು ದಿನ ಸ್ಟಾರ್ಟ್ ಆಗುವಾಗಲೇ ಹೇಳ್ಕೊಂಡು ನಿಮ್ಮ ಡೇನ ಸ್ಟಾರ್ಟ್ ಮಾಡಿ. ಅದ್ಭುತವಾಗಿ ನಿಮ್ಮ ಡೇ ಇರುತ್ತೆ. ನಿಮ್ಮ ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ನಿಮಗೆ ಈಸಿಯಾಗಿ ಆಗ್ತಾ ಹೋಗುತ್ತೆ. ನಿಮ್ಗೆ ಯಾವುದೋ ದಾರಿನೇ ಕಾಣಿಸ್ತಾ ಇಲ್ಲಪ್ಪ, ತಲೆ ಕೆಟ್ಟು ಹೋಗ್ಬಿಟ್ಟಿದೆ ಅನ್ನೋಂಥವ್ರಿಗೆ ಸಹ ಸಣ್ಣ ಪುಟ್ಟ ದಾರಿಗಳು ವಿಸ್ತಾರವಾಗಿ ಕಾಣ್ತಾ ಹೋಗುತ್ತೆ. ಇನ್ನು ಈ ತಿಂಗಳ ಬೆಸ್ಟ್ Days ನೋಡೋದಾದರೆ ಮೇ ಮೂರನೇ ತಾರೀಕು, ಒಂಬತ್ತನೇ ತಾರೀಕು, ಹದಿನೆಂಟನೇ ತಾರೀಕು, ಇಪ್ಪತ್ತೊಂದನೇ ತಾರೀಕು, ಇಪ್ಪತ್ತೇಳನೇ ತಾರೀಕು, ಹಾಗೆ ಮೇ ಮೂವತ್ತನೇ ತಾರೀಕು. ಈ ಒಂದು ದಿನಾಂಕಗಳಲ್ಲಿ ನೀವೇನಾದರೂ ಒಳ್ಳೆ ಕೆಲಸಗಳನ್ನ ಮಾಡ್ಬೋದು. ಈ ಒಂದು ದಿನಾಂಕಗಳು ನಿಮ್ಗೆ ಏನೇನೆಲ್ಲ ತಂದ್ಕೊಡುತ್ತೆ ಅಂದರೆ ಕ್ರಿಯೇಟಿವ್ ಆಗಿರುತ್ತೆ, ಫೋಕಸ್ಡ್ ಆಗಿರ್ತೀರಾ. ನಿಮಗೆ ಮಂಗಳ ಗ್ರಹದ ಒಂದು ಎನರ್ಜಿ ಬಹಳ ಅದ್ಭುತವಾಗಿ ಇರುತ್ತೆ. ನೀವು ಧೈರ್ಯದ ನಿರ್ಧಾರಗಳನ್ನ ತಗೋಬೋದು, ಎನರ್ಜೆಟಿಕ್ ಆಗಿ ಸ್ಟಾರ್ಟ್ ಮಾಡ್ತೀರಾ. ಹಾಗೆ ಫೈನಾನ್ಷಿಯಲ್ ಪ್ಲ್ಯಾನ್ಸ್ ಮಾಡೋಕ್ಕೂ ಕೂಡ ಬಜೆಟ್ ಮಾಡೋದಕ್ಕೆ, ಇನ್ವೆಸ್ಟ್ಮೆಂಟ್ಸ್ ಮಾಡೋದಕ್ಕೆ ಇದು ಒಂದು ಒಳ್ಳೆ ಡೇಟ್ಸ್ ಆಗಿರುತ್ತೆ. ನಿಮ್ಮ ಜೀವನವನ್ನು ಬ್ಯಾಲೆನ್ಸ್ಡ್ ಆಗಿರುತ್ತೆ. ನಿಮ್ಮ ಜೀವನದ ಏಳಿಗೆಯನ್ನು ಕೂಡ ಈ ದಿನಾಂಕಗಳು ಕೊಡುತ್ತೆ. ಇನ್ನು ಮೂವತ್ತನೇ ತಾರೀಕು ನೀವು ಏನೇ ಒಂದು ನಿರ್ಧಾರಗಳು ತಗೊಳ್ಳೋದ್ರಿಂದ ಈ ಒಂದು ದಿನ ನಿಮಗೆ ಮಂಗಳ ಗ್ರಹದ ವೈಬ್ರೇಷನ್ನು ನಿಮ್ಮ ಜೀವನಕ್ಕೆ ಒಂದು ಕ್ಲಾರಿಟಿಯನ್ನು ತಂದುಕೊಡುತ್ತೆ. ಹಾಗೆ the best ಬಣ್ಣಗಳನ್ನು ನೋಡೋದಾದರೆ ಕೆಂಪು, ಅರಿಶಿಣ, ಆರೆಂಜ್, ಮೆಚ್ಚಿನ ಬೂದು, ಹಾಗೆ ತುಪ್ಪದ ಬಿಳಿ. ಈ ಒಂದು ಬಣ್ಣಗಳನ್ನು ನೀವು ಬಳಸೋದ್ರಿಂದ ನಿಮ್ಮ ಜೀವನದಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ತಗೊತೀರಾ, ಒಳ್ಳೆಯ ಕೆಲಸಗಳನ್ನು ಮಾಡ್ತೀರಾ, ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರಾ. ನಿಮ್ಮನ್ನು ಸಹ ಇದು ರಕ್ಷಿಸುತ್ತೆ. ನೀವು ಮಾಡೋ ಕೆಲಸ ನಿಮ್ಮನ್ನೇ ರಕ್ಷಿಸುತ್ತೆ. ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ಕ್ಲಾರಿಟಿ ಇರುತ್ತೆ, ಸ್ಟೆಬಿಲಿಟಿನ ಕಾಣ್ತೀರಾ. ಯಾವುದೋ ಒಂದು ಕೆಲಸ ಶುರು ಮಾಡಿದ್ದೀನಿ, ಇದನ್ನು ನಾನು ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲಪ್ಪ ಅನ್ನೋವಂಥವ್ರು ಸ್ಟೆಬಿಲಿಟಿನ ನೋಡೋಕ್ಕೆ ಶುರು ಮಾಡ್ತೀರಾ. ಹಾಗೆ ನೆಮ್ಮದಿಯನ್ನು ಹುಡುಕೊಂತೀರ ನಿಮ್ಮ ಜೀವನ ಶೈಲಿಯಲ್ಲಿ, ಫೋಕಸ್ಡಾಗಿರ್ತೀರ. ಹೇಳಿಲ್ವಾ, ಸ್ಟೆಬಿಲಿಟಿ ಅಂದ್ರೆ ಒಂದು ಕೆಲಸನ ಕಂಪ್ಲೀಟ್ ಮಾಡುವಂತಹದ್ದು, ಅರ್ಧಕ್ಕೆ ನಿಲ್ಲಿಸ್ದಂಗೆ ಅಥವಾ ನಿಂತೋಗಿರೋ ಕೆಲಸಗಳನ್ನು ಸಹ ನೀವು ಪುನರ್ ಶುರು ಮಾಡಿ ಮುಗಿಸುವಂತಹ ಒಂದು ಸಮಯ ಕೂಡ ಇದಾಗಿರುತ್ತೆ. ಸೊ ಈ ಕೊಟ್ಟಿರುವ ದಿನಾಂಕಗಳನ್ನು, ಕೊಟ್ಟಿರುವ ಬಣ್ಣಗಳನ್ನು ನೀವು ಬಳಸ್ಕೊಂಡು ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅದ್ಭುತ ಬದಲಾವಣೆಗಳನ್ನು ಕಾಣಿ, ಯಶಸ್ಸಿಗೆ ದಾರಿಯಾಗಲಿ. ಮಂಗಳನ ಶಕ್ತಿ ನಿಮಗೆ ಸ್ಫೂರ್ತಿ ಕೊಡುತ್ತೆ, ಆದರೆ ಅದನ್ನು ಹೇಗೆ ಉಪಯೋಗಿಸೋದು ಅನ್ನೋದು ಸಹ ಬಹಳ ಮುಖ್ಯವಾಗಿರುತ್ತೆ. ಈ ತಿಂಗಳ ಒಂದು ಮಾರ್ಗದರ್ಶನ ನಿಮಗೆಲ್ಲ ಹಿತವನ್ನು ತಂದುಕೊಟ್ಟಿದೆ, ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಕೊಟ್ಟಿರುವಂತಹ ಗೈಡ್ಲೈನ್ಸ್ನ ಎಲ್ಲರೂ ಫಾಲೋ ಮಾಡಿ. ಆದಷ್ಟು ನಿಮ್ಗೆ ಇಷ್ಟ ಆಯಿತು ಅಂದರೆ ಮತ್ತೊಬ್ಬರಲ್ಲಿ, ನಿಮ್ಮ ಪ್ರೀತಿ ಪಾತ್ರರಲ್ಲಿ, ನಿಮ್ಮ ಮಿತ್ರರಲ್ಲಿ, ನಿಮ್ಮ ರಿಲೇಟಿವ್ಸೊಂದಿಗೆ ಹಂಚ್ಕೊಳ್ಳಿ, share ಮಾಡಿ. ಇನ್ನೂ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ subscribe ಮಾಡಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ವೀಕ್ಷಕರೇ. ಇಷ್ಟೊತ್ತು ನಮ್ಮ ಒಂದು ಆನಂದ ಸೂತ್ರವನ್ನು ನೀವು ಗಮನಿಸಿದ್ದಕ್ಕೆ, ಕೇಳಿಸ್ಕೊಂಡಿದ್ದಕ್ಕೆ, ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನು ನಮಗಾಗಿ ಇಟ್ಟಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ.